ಹಾಯ್ ಹಲೋ ನಮಸ್ಕಾರ, welcome back to my Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಯುಗಾದಿ ಹಬ್ಬ. ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಬೆಲ್ಲನೂ ಅಷ್ಟೇ ತಿನ್ನಬೇಕು, ಬೇವು ಅಷ್ಟೇ ತಿನ್ನಬೇಕು. ನಮಗೆ ಕಹಿ ಬರಬಾರ್ದು ಅಂತ ಹೇಳಿ ಬರೀ ಬೇವು ಅಂದರೆ ಬೆಲ್ಲ ಮಾತ್ರ ತಿನ್ನೋದು. ಎರಡೂ ಸರಿ ಸಮಾನಾಗಿ ತಿಂದರೆ ಕಷ್ಟ ಜೀವನದಲ್ಲಿ ಎರಡನ್ನೂ ನಾವು ಸಾಲ್ವ್ ಮಾಡೋಕ್ಕೆ, ಅಂದರೆ ಕಷ್ಟನ ಎದುರ್ಸೋಕ್ಕೆ ಒಂದು ಧೈರ್ಯ ಸ್ಥೈರ್ಯ ಎರಡೂ ಸಿಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೆ ನಾವು ಇವತ್ತು ಯುಗಾದಿ ಹಬ್ಬ ಏನು ಆಚರಣೆ ಮಾಡ್ತಾ ಇಲ್ಲ, ಮಾಮೂಲಿ ಹೆಂಗೆ ಮಾಡ್ತೀವಿ ಅದೇ ಥರ ಮಾಡ್ತೀವಿ. ಆ ಯುಗಾದಿ ಹಬ್ಬ ಏನಾದರೂ ಆಚರಣೆ ಮಾಡಿದರೆ ಯಾವ ರೀತಿ ಮಾಡ್ತಿದ್ರು, ಹೇಗೆ ಮಾಡ್ತಿದ್ರು ಅನ್ನೋದನ್ನ ನಾನು ಊರಿಗೆ ಹೋಗಿ ನಿಮಗೆ ತೋರಿಸ್ತೀನಿ. ಎಡೆ ಎಲ್ಲ ಇಕ್ಕಿ ಇಡ್ಲಿ, ಗೊಜ್ಜು, ಚಟ್ನಿ ಈ ಥರ ಮಾಡಿ ನಾವು ಎಡೆ ಎಲ್ಲ ಇಕ್ಕಿ ಅಂದರೆ ಪೂಜೆ ಮಾಡಿ ಈ ಥರ ಯಾವ ಥರ ಮಾಡ್ತಿದ್ದೋ ಏನು ಅಂತ. ಬಟ್ ನಿಮಗೆ ಗೊತ್ತಿದೆ, ಓದ್ ವಿಡಿಯೋದಲ್ಲೆಲ್ಲ ಹಾಕಿದ್ದೀನಿ. ನಾವು ಯುಗಾದಿ ಹಬ್ಬ ಆಗಲಿ ಯಾವುದೇ ಹಬ್ಬ ಆಗಲಿ ವರ್ಷ ತುಂಬ ಗಂಟೆ ಆಚರಣೆ ಮಾಡೋಂಗಿಲ್ಲ. ಬಟ್ ಯುಗಾದಿ ಹಬ್ಬ ಅಲ್ವಾ, ಯಾವ ರೀತಿ ಮಾಡಬೇಕು ಅನ್ನೋದ ಮಾಮೂಲಿ ಮನೆ ಅಳತಿಗೆ ಒಂದು ಸ್ವಲ್ಪ ಸಿಂಪಲಾಗಿ ಮಾಡ್ಕೋತೀವಿ. ಎಡೆ ಗಿಡೆ ಏನೂ ಇಕ್ಕಲ್ಲ, ಮಕ್ಕಳಿದ್ದಾರಲ್ಲ, ಊಟ ಗೀಟ ಮಾಮೂಲಿ ಸ್ಪೆಷಲ್ ಅಷ್ಟೇ, ಇನ್ನೇನೂ ಇಲ್ಲ. ಪೂಜೆ ಎಲ್ಲ ಮಾಡಿ ನಾವು ಊರಿಗೆ ಹೋಗಬೇಕು. ಊರಿಗೆ ಹೋಗಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನಿಮ್ಗೆ ನಿಮಗೆ ತೋರಿಸ್ತೀನಿ. ಯುಗಾದಿ ಹಬ್ಬದ ಸ್ಪೆಷಲ್ ನಿಮ್ಗೆ ಗೊತ್ತಿರುತ್ತೆ, ಪಿಚ್ಚಿ ಕಾಡುಗಳು ಈ ರೀತಿ. ಅಲ್ಲಂತೂ ಸಿಕ್ಕಾಪಟ್ಟೆ ಹಾಡ್ತಾರೆ ನಮ್ಮೂರಲ್ಲಿ, ನಮ್ಮ ಅತ್ತೆ ಮನೇಲಿ. ಆಲ್ಮೋಸ್ಟ್ ಈಗ ನಾನು ಬಾಗ್ಲನ್ನು ತೊಳೆದು ರೆಡಿ ಆಗಿದೆ. ಈಗ ಫ್ರೆಶಪ್ ಆಗಿ ದೀಪ ಹಚ್ಚಿ ಹೋಗ್ತಾ ಇರೋದು, ತಿಂಡಿ ತಿನ್ಕೊಂಡು ಹೋಗ್ತಾ ಇರೋದು. ಅಂದರೆ ನಾವು ಯುಗಾದಿ ಹಬ್ಬದ ದಿನ ಬಾಗ್ಲನ್ನು ತೊಳೆದಿರ್ತೀವಿ, ಬಟ್ ರಂಗೋಲಿ ಎಲ್ಲನೂ ಹಾಕಲ್ಲ. ಏನಕ್ಕೆ ಹಾಕಲ್ಲ ಅಂದರೆ ಹಿರಿಯವರು ಹೇಳಿದ್ದಾರೆ ಹಬ್ಬದ ದಿನ ಅಂದರೆ ಯುಗಾದಿ ಹಬ್ಬದ ದಿನ ಮತ್ತು ಉಪವಾಸದ ಹಬ್ಬದ ದಿನ ಎರಡು ದಿನ ನಾವು ಬಾಗಿಲಿಗೆ ರಂಗೋಲಿ ಹಾಕಲ್ಲ. ತೋರಿಸ್ತೀನಿ ಬನ್ನಿ.
ಮಾರ್ನಿಂಗ್ ಬೇಗನೆ ಎದ್ದು ಬಾಗಿಲನ್ನು ತೊಳೆದೆ, ಬಟ್ ರಂಗೋಲಿ ಏನೂ ಹಾಕಂಗಿಲ್ಲ. ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ ಸರಿಯಾಗಿ. ಬಟ್ ಅತ್ತೆ ಯಾವಾಗಲೂ ಹೇಳ್ತಾರೆ, ಯುಗಾದಿ ಹಬ್ಬದ ದಿನ ಮತ್ತು ಉಪವಾಸದ ಹಬ್ಬದ ದಿನ ಎರಡು ದಿನ ರಂಗೋಲಿ ಹಾಕಬೇಡ ಅಂತ ಹೇಳ್ತಾಯಿದ್ರು. ಇದು ಬಾಡಿಗೆ ಮನೆಯವರು ಬಾಗಿಲನ್ನು ತೊಳೆದು ರಂಗೋಲಿ ಹಾಕಿದ್ದಾರೆ. ಅವ್ರಿಗೊಂದು ಚಿಕ್ಕ ಗೇಟ್ ಇದೆ, ನಮ್ಮದು ಮೇನ್ ಡೋರ್ದು ಗೇಟ್ ಇದೆ. ನಾನು ತೊಳೆದಾಗ ರಂಗೋಲಿ ಹಾಕಲ್ಲ, ಬಟ್ ಅವರು ಅವ್ರು ಇರೋದ್ರಿಂದ ಅವ್ರ ಹಬ್ಬದ ದಿನ ಹಾಕ್ಕೊಳ್ತಾರೆ ಅಷ್ಟೇ. ಅಷ್ಟರಲ್ಲಿ ಹಸ್ಬೆಂಡು ಕೂಡ ಸ್ನಾನ ಮಾಡಿಕೊಂಡು ಫ್ರೆಶಪ್ ಆಗಿ ಕೂತಿದ್ರು. ಅಂದರೆ ನಾವು ಅವರು ಹಿರೀಕರು ಹೇಳ್ದಂಗೆ ನಾವು ಕೇಳಬೇಕಲ್ಲ, ಅದಕ್ಕೋಸ್ಕರ ಅತ್ತೆ ಯಾವಾಗಲೂ ಹೇಳ್ತಾಯಿದ್ರು ರಂಗೋಲಿ ಹಾಕ್ಬಾರ್ದು ಅಂತ. ನಾನು ಇಲ್ಲಿದ್ದರೂ ಕೂಡ, ಮೈಸೂರಲ್ಲಿದ್ದರೂ ಕೂಡ ಹಬ್ಬದ ದಿನ ಮಾತ್ರ ರಂಗೋಲಿ ಹಾಕಲ್ಲ, ಯುಗಾದಿ ಹಬ್ಬದ ದಿನ ಮತ್ತು ಉಪವಾಸದ ಹಬ್ಬದ ದಿನ. ಅದರಲ್ಲಿ ಹಸ್ಬೆಂಡು ಕೂಡ ಎಲ್ಲರಿಗೂ ಯುಗಾದಿ ಹಬ್ಬದ ವಿಶ್ ಮಾಡ್ತಾಯಿದ್ದಾರೆ. ನೋಡೋಣ ಬನ್ನಿ.
ಬೇವು ಬೆಲ್ಲ ಅದಕ್ಕೆ ಶುಭಾಶಯಗಳು.
ಅದು ನೋಡ್ಕೊ ಹೇಳ್ತಾ ಇದ್ದೀರಾ?
ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಹೊಸ ವರ್ಷಕ್ಕೆ
ತಿಂದು ಒಳ್ಳೆ ಮಾತಾಡಿ,
ಒಳ್ಳೇದು ಮಾತಾಡಿ,
ಒಳ್ಳೇದು ಮಾತಾಡಿ. ಸಿ ಎಷ್ಟು ಇವತ್ತು ಕಾರ್ಡ್ಸು ಅಲ್ವಾ, ಪಿಚ್ಚಿ. ಹಾ
ಇಸ್ಪೀಟು ಆಡ್ತಿದ್ದಾರೆ, ಗಟ್ಟೆ ಮನೆ ಆಡ್ತಿದ್ದಾರೆ, ಪಿಚ್ಚಿ ಆಡ್ತಿದ್ದಾರೆ.
ಪಿಚ್ಚಿ ಆಡ್ತಾರೆ. ನಮ್ಮ ಯಜಮಾನ್ರು ಪಿಚ್ಚಿ ಆಡೋದ್ರಲ್ಲಿ ಎತ್ತದ ಕೈ.
ನಾವು ಯಾವುದು ಆಡೋಕೆ ಹೋಗಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಯಾರಾದ್ರೂ ಸಾಲ ಕೊಟ್ಟರೆ ಕೊಟ್ಟರೆ ಆಡ್ಬೋದು,
ಅವ್ರು ಯಾವ್ದು ಆಡ್ ದುಡ್ಡಿಲ್ಲ, ದುಡ್ಡು ಆಡಿ ಅವರೇ ಕೊಡ್ತಾರೆ, ಆಡ್ಬೋದು. ಐನೂರು ರೂಪಾಯಿ ಕೊಡ್ತೀರಾ? ಇಲ್ಲಿ ಐನೂರು ರೂಪಾಯಿ ಕೊಡಿ, ಗೆದ್ರೆ ಹೇಳಿದಿನಲ್ಲ.
ಹಾಂ, ಗೆದ್ರೆ ಒಂದು ಸಾವಿರ ಕೊಟ್ಟರೆ
ಹಾ ಹಂಗಲ್ಲ, ಈಗ ಈಗ ಪಿಚ್ಚಿನೋ ಕಾರ್ಡ್ಸ್ ಆಡ್ತೀವಲ್ವಾ, ಗೆದ್ರೆ ಕೂಲರ್ ತಗೊಬನ್ನಿ ಅಂತ ಹೇಳಿದಲ್ಲ, ಅದ್ರ ಕೂಲರ್ ತರದ ಇಬ್ರು ಐನೂರು ರೂಪಾಯಿ ಕೊಡ್ಬೇಕು ಫಸ್ಟು ನನಗೆ.
ಹ್ಞೂ ಆಯ್ತು. ಆಯಿತು, ಐನೂರು ರೂಪಾಯಿ ಕೊಡ್ತೀನಿ ಹೋಗಿ.
ಹಾಂ ನೋಡಿ ಫ್ರೆಂಡ್, ನೀ ಹೀರೋ ಒಪ್ಕೋತವ್ರೆ.
ಆಯ್ತು.
ಈಗ ಏನಂದ್ರು ಗೊತ್ತಾ, ನೆನ್ನೆ ನೀನು ಕಾರ್ಡ್ಸ್ ಆಡಲ್ವಾ ಅಂದರು, ಪಿಚ್ಚಿ ಆಡಲ್ವಾ ಅಂದರು, ಆಡ್ತೀನಿ ಅಂತಂದೆ. ಅದಕ್ಕೆ ಅವರಂದ್ರು ಈ ಸತಿ ಗೆದ್ರೆ ಏನಾದರೂ ನೀನು ಅಂದರೆ ನಾವೇನು ಹೊರ್ಗಡೆ ಹೋಗಲ್ಲ, ನಮ್ಮ ಮನೆ ಒಳಗೆ ನಮ್ಮ ಭಾವ ವಾರ್ಗಿತಿರು ಫ್ರೆಂಡ್ಸು ಅವರು ಇವರು ಅಂತ ಚಿಕ್ಕ ಮಕ್ಕಳು ಅವ್ರು ಇವರೆಲ್ಲ ಜೊತೇಲಿ ಸೇರಿ ಆಡ್ತೀವಿ. ಒಂಥರ ಚೆನ್ನಾಗಿರುತ್ತಲ್ವ ಹಬ್ಬ ಅಂದರೆ, ಅದೇ ಆಚರಣೆ ಅಲ್ವಾ, ಅದಕ್ಕೋಸ್ಕರ ಅವ್ರಂದರು ಹಾಗಂತ. ಅಲ್ವರಿ. ಗೆದ್ರೆ ಈ ಸತಿ ಏನಾದರೂ ಒಂದು ಸಿಂಪಲಾಗಿ ಮಕ್ಕಳು ಗಿಕ್ಲೆಲ್ಲ ಒಂದು ಏನೋ ಹತ್ತು ರೂಪಾಯಿ ಸ್ಟಾರ್ಟ್ ಮಾಡ್ತಾರೆ ಸ್ಟಾರ್ಟಿಂಗು, ಹತ್ತು ರೂಪಾಯಿಂದ ಇಪ್ಪತ್ತು ಮೂವತ್ತು ನಲ್ವತ್ತು ಅಂತ ಹಿಂಗೆ ಸ್ಟಾರ್ಟ್ ಮಾಡಿಕೊಂಡು ನೂರು ರೂಪಾಯಿ ಗಂಟ ಆಡ್ತಾರೆ. ಚೆನ್ನಾಗಿರುತ್ತೆ, ಚಿಕ್ಕ ಮಕ್ಕಳು ದೊಡ್ಡವರು ನಾವು ಆರ್ಗಿತಿರು ಫ್ರೆಂಡ್ಸು ಅಕ್ಕಪಕ್ಕದವರೆಲ್ಲ ಸೇರಿಕೊಂಡು ಮನೆ ಒಳಗಡೆನೆ ಆಟ ಆಡ್ತೀವಿ ಆಡ್ತೀವಿ ಕಾರ್ಡ್ಸು ಆ ಥರ ಪಿಚ್ಚಿ ಗಟ್ಟ ಮನೆ ಅಂತ. ಅದರಲ್ಲೇನಾದರೂ ಈ ಸತಿ ನೀ ಗೆದ್ರೆ ಮನೆಗೆ ಕೂಲರ್ ತಂದ್ಬಿಡು ಅಂತ ಹೇಳಿದ್ರು. ಸರಿ, ಕೂಲರ್ ಏನಿದ್ರು ಮಿನಿಮಮ್ ಒಂದು ನಾಲ್ಕು ಸಾವಿರ ಐದು ಸಾವಿರ ಗಂಟೆ ಇರುತ್ತಲ್ವ ರೀ, ನಾಲ್ಕು ಸಾವಿರ ಐದು ಸಾವಿರ ಗಂಟೆ ಇರುತ್ತೆ. ನಾಲ್ಕು ಸಾವಿರ ಐದು ಸಾವಿರ ನಿಜವಾಗ್ಲೂ ಗೆಲ್ತೀನ, ಗೆದ್ರೆ ಆಯಿತು, ಇಬ್ರು ಇಬ್ರು ಸೇರಿ ತರೋಣ ಅಂತ ಅನ್ಕೊಂಡಿದೀವಿ. ನೋಡೋಣ ಗೆಲ್ತೀವಾ ಇಲ್ವಾ ಅಂತ ಗೊತ್ತಾಗುತ್ತೆ. ಗೆದ್ರೆ ಹೇಳ್ತೀನಿ ಗೆದ್ದಿದ್ದೀನಿ ಅಂತ, ನಿಮಗೆ ಗೊತ್ತಾಗುತ್ತೆ. ಕೂಲರ್ ಬಗ್ಗೆ ವಿಡಿಯೋ ಮಾಡಿ ಹಾಕಿ ಹಾಕ್ತೀನಿ, ಅದರಿಂದ ನಿಮ್ಗೆ ಗೊತ್ತಾಗುತ್ತೆ. ಗೆಲ್ಲಿಲ್ಲ ಅಂದರೆ ಯಾವ ವಿಡಿಯೋನೂ ಇಲ್ಲ, ಏನೂ ಇಲ್ಲ. ಓಕೆ, ಆಲ್ the best ಹೇಳಿ ನಮಗೂ ಕೂಡ ಒಂದು ಈ ಸತಿ ಹಬ್ಬದ ದಿನ ಒಂದು ಎರಡು ಸಾವಿರ ಮೂರು ಸಾವಿರ ಬರಲಿ ಅಂತ. ಈಗ ಪ್ರೆಸಪ್ ಆಗಿ ಸ್ನಾನ ಮಾಡಿಕೊಂಡು ದೀಪ ಹಚ್ಬಿಟ್ಟು ಊರಿಗೆ ಹೋಗ್ತಾ ಇರೋದು. ತಿಂಡಿಗೆ ನಾನಿಲ್ಲಿ ಅಂದರೆ ಅಮ್ಮ ಇದ್ದಿದ್ರೆ ಇಷ್ಟು ದೀಪ ಎಲ್ಲ ಹಚ್ಬಿಟ್ಟು ನಾವು ಹೋಗಿ ಅಲ್ಲೇ ಅಮ್ಮ ಇಡ್ಲಿ ಚಟ್ನಿ ಎಲ್ಲ ಮಾಡಿ ಎಡೆ ಇಕ್ತಿದ್ದು. ಅಮ್ಮ ಇಲ್ವಲ್ಲ, ಗೊತ್ತಿದೆಯಲ್ಲ ನಿಮಗೂ ಕೂಡ. ಅದಕ್ಕೆ ನಾವಿಲ್ಲಿ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಉಪ್ಪಿಟ್ಟು ಮಾಡ್ತೀನಿ. ಯಾಕೆಂದರೆ ನಾವು ಯಾರೂ ಇರಲ್ಲ, ಎಲ್ಲ ಹೊಟ್ಟೋಗ್ತೀವಿ ಊರಿಗೆ. ಅದಕ್ಕೋಸ್ಕರ ಲೈಟಾಗಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮಾಡಿ ಉಪ್ಪಿಟ್ಟು ತಿನ್ಕೊಂಡು ಊರಿಗೆ ಹೋಗ್ತೀವಿ. ಆಲ್ರೆಡಿ ಮಗ ಊರಲ್ಲೇ ಇದ್ದಾನೆ, ಮಗಳು ಬರಲ್ಲ. ಇಲ್ಲೇ ಎಕ್ಸಾಮ್ ನಡೀತಾ ಇದ್ದಲ್ಲ, ಅದಕ್ಕೆ ಅವಳು ಬರ ಎಕ್ಸಾಮ್ ಇದ್ದರೂ ಕೂಡ ಅವಳು ಜಾಸ್ತಿಯಾಗಿ ಹೊರಗಡೆ ಎಲ್ಲೂ ಬರಲ್ಲ. ಸರಿ, ಫೈನಲಿ ಸ್ನಾನ ಮಾಡ್ಕೊಂಡು ಬರ ಬರ್ತೀನಿ ಹೋಗಿ ಬಂದು ದೀಪ ಎಲ್ಲ ಹಚ್ಚಿ ಹೋಗೋದಷ್ಟೇ.
ಫೈನಲಿ ಮನೆ ಕೂಡ ನೀಟಾಗೆಲ್ಲ ವರ್ಷ ಆಯಿತು. ಹಬ್ಬದ ದಿನ ಹಬ್ಬ ಅಂತ ಬಂದಾಗ ಒಂದು ಸ್ವಲ್ಪ ಕೆಲಸ ರಿಸ್ಕ್ ಅಂತ ಅನಿಸುತ್ತೆ. ಎಲ್ಲ ನೀಟ್ ಮಾಡಿ ಮನೆಯೆಲ್ಲ ಒರೆಸಿ ರೆಡಿ ಮಾಡೋ ಗಂಟ ಅವಾಗ ಕಷ್ಟ ಅಂತ ಅನಿಸುತ್ತೆ. ಬಟ್ ಎಲ್ಲ ನೀಟ್ ಮಾಡಿ ರೆಡಿ ಮಾಡಿದ್ಮೇಲೆ ಇರೋ ಖುಷಿನೇ ಬೇರೆ ಇರುತ್ತೆ. ಅಷ್ಟ್ರಲ್ಲಿ ಮಗಳನ್ನೂ ಕೂಡ ಹೇಳಿಸ್ದೆ, ಹೋಗಿ ಸ್ನಾನ ಮಾಡ್ಕೊಂಬಿಡು ಹೋಗಿ, ನಾನು ನಾಷ್ಟಕ್ಕೆ ರೆಡಿ ಮಾಡ್ತಾ ಇರ್ತೀನಿ ಅಂತ ಹೇಳಿ. ಇಲ್ಲ ಮಮ್ಮಿ, ಫಸ್ಟು ಹೋಗಿ ನೀವು ಸ್ನಾನ ಮಾಡ್ಕೊಂಡು ಬಂದುಬಿಡಿ, ಆಮೇಲೆ ನಾನು ಸ್ನಾನ ಮಾಡ್ತೀನಿ ಅಂತ ಹೇಳಿದ್ಲು. ಅಷ್ಟ್ರಲ್ಲಿ ನಾನು ಕೂಡ ಫೈನಲಿ ಸ್ನಾನ ಮಾಡ್ಕೊಂಡು ಬಂದೆ. ಏನೋ ಗೊತ್ತಿಲ್ಲ, ಮುಖದ ಮೇಲೆ ಒಂಥರ ಗುಳ್ಳೆ ಥರ ಎದ್ಬಿಟ್ಟಿತ್ತು.
ಫೈನಲಿ ಸ್ನಾನನೂ ಕೂಡ ಆಯಿತು, ಮನೆಯೆಲ್ಲ ಒರೆಸಿ ರೆಡಿ ಮಾಡಿದ್ದೀನಿ. ಮಗಳಿನ್ನೂ ಎದ್ದಿಲ್ಲ, ಎದ್ದು ಒಂದು ಸ್ವಲ್ಪ ಮನೆ ಒರೆಸ್ಕೊಡೆ ಅಂತ ಹೇಳಿದ್ರೆ ಇನ್ನೂ ಮಲಗಿದ್ದಾಳೆ. ಹಾಗೆ ಫ್ರೆಂಡ್ ನೋಡಿ, ಇದು ನಾನು ಫಸ್ಟ್ ಸ್ಟಾರ್ಟಿಂಗ್ ಇದು ಮಡವಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ನೋಡಿ ಇಲ್ಲಿ ಹೆಂಗಾಗ್ಬಿಟ್ಟಿದೆ ಇದು, ಒಂಥರ ಇದಕ್ಕೆ ಕೂದಲು ಕಟ್ಟಿದ್ದೀನಿ, ಈಗ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ, ಇಲ್ಲಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಫಸ್ಟು ನಾನು ಅದನ್ನು ಮಡವಿ ಅಂತ ಅಂದ್ಕೊಂಡೆ, ಮಡವಿ ಹೊರ್ಟೋಗ್ಬಿಡುತ್ತೆ ಅಂತ ಅಂದ್ಕೊಂಡೆ. ಬಟ್ ಅದು ಈಗ ಟೂ ಡೇಸು ಡಾಕ್ಟ್ರಿಗೆ ತೋರಿಸ್ದೆ, ಸ್ಕಿನ್ ಡಾಕ್ಟ್ರಿಗೆ. ಅವರು ನರುಳಿ ಅಂತ ಹೇಳಿದರು. ನಮ್ಮ ಕಡೆ ಅದನ್ನು ಹುಲ್ಲೂರಿ ಅಂತ ಹೇಳ್ತಾರೆ. ಮಾತ್ರೆ ಮಾತ್ರೆ ಮೆಡಿಷನ್ನು ಕ್ರೀಮು ಯಾವುದ್ರಿಂದನೂ ಅದು ಹೋಗಲ್ವಂತೆ. ಅದನ್ನು ಒಂದು ಏನೋ ಇಂಜೆಕ್ಷನ್ ಕೊಟ್ಟು, ಅನೆಸಿಯಾ ಇಂಜೆಕ್ಷನ್ ಕೊಟ್ಟು ಅದನ್ನು ಬರ್ನ್ ಮಾಡ್ತಾರಂತೆ. ಇಲ್ಲಾಂದರೆ ಇನ್ಯಾವುದೇ ಕಾರಣಕ್ಕೂ ಹೋಗಲ್ಲ ಅದು. Medicine no medicine no I ointment ಅಂತ ಹೇಳಿದ್ರು. ನನಗೆ ತುಂಬ ಭಯ ಆಗ್ತಾಯಿದೆ. ಅದು ನೋಡಿ ಎಲ್ಲಿ ಇಲ್ದೇ ಹೋಗಿ ಇಲ್ಲಿ ಕರೆಕ್ಟಾಗಿ ಕೆನ್ನೆ ಹತ್ರನೇ ಬಂದ್ಬಿಟ್ಟಿದೆ. ಇನ್ನೆಲ್ಲೂ ಕೂಡ ನನಗೆ ಗುಳ್ಳೆಗಳು ಇರೋದಾಗಲಿ ಇಲ್ಲ. ಪಿಂಪಲ್ಸ್ ಬಂದರೂ ಅಷ್ಟೇ ನೋಡಿ, ಇಲ್ಲಿ ಈ ಥರ ಪಿಂಪಲ್ಸ್ ಬಂದರೂ ಅಷ್ಟೇ ಹೊಟ್ಟೋಗ್ಬಿಡುತ್ತೆ ನನಗೆ. ಕರೆ ಆಗಲಿ ಏನೇ ಆಗಲಿ ಉಳ್ಕೊಳ್ಳಲ್ಲ. ಬಟ್ ಇದು ಬಂದಿರೋದ್ರಿಂದ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಅದೇನು ಗೊತ್ತಾ, ಹಿಂಗೆ ಸುಮ್ಮನೆ ಹಿಂಗೆ ನೋಡಿದ್ರೆ ನಾವು ಅದು ಏನೋ ಹುಳ ಕೂತಿರಂಗೆ, ಅದು ಏನೋ ಕೂತಿರಂಗೆ ಫೀಲ್ ಆಗಿ ಕಿತ್ತಾಕ್ಬಿಡ್ಬೇಕು ಅಂತ ಅನಿಸುತ್ತೆ. ಆ ಥರ ಬಂದ್ಬಿಟ್ಟಿದೆ. ಮನೆ ಮದ್ದೆಲ್ಲ ಹೇಳಿದ್ರು, ಸುಣ್ಣ ಮತ್ತು ಸೋಡಾ ಹಾಕಿ ಅದನ್ನು ಕೈಲಿ ಇದು ಮಾಡಬೇಡಿ, ಕ ಒಂಥರ ಯಾವುದಾದ್ರೂ ಕಡ್ಡೀಲಿ ಕಲಸಿ ಅದನ್ನು ಹಾಕಿ ಹಚ್ಚಿ ಅಂತ. ಹಾಕ್ತೆ, ಆದರೂ ಹೋಗಲಿಲ್ಲ. ಮತ್ತು ಬೆಳ್ಳುಳ್ಳಿ ತೇದು ಹಾಕಿ ಅಂದರು, ಅದನ್ನು ಟ್ರೈ ಮಾಡಿದೆ. ಈಗ ಕೂದಲು ಫೈನಲ್ ಆಗಿ ಕೂದಲು ಕಟ್ಟಿದ್ದೀನಿ. ಅದು ಸಿಗ್ದೇ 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 ನಿನ್ನೆ ನೈಟು ಕಟ್ಟಿರೋದು ನಾನು ಅದನ್ನು ಕಟ್ಸಿರೋದು ಹಸ್ಬೆಂಡ್ ಕೈಲಿ. ಮಗಳು ಮತ್ತು ಹಸ್ಬೆಂಡು ಹಿಡ್ಕೊಂಡು ಕಟ್ಟಿದ್ದಾರೆ. ಅಷ್ಟು ಬಿಗಿ ಅಂತ ಅನ್ನಿಸ್ತಾ ಇಲ್ಲ, ಬಟ್ ಕೂದಲು ಕಟ್ಟಿದ್ದಾರೆ ಇಲ್ಲಿ, ಗೊತ್ತಾಗುತ್ತೆ ನಿಮಗೆ ಇಲ್ಲಿ ಕಟ್ಟಿರೋದಿಲ್ಲಿ. ಅದೇನೋ ಕಟ್ಟೋದು ಅದು ಆ ಆ ಜಾಗದಲ್ಲಿ ರಕ್ತ ರಕ್ತ ಅಂದರೆ ರಕ್ತ ಓಡಾ ಅಂದರೆ ಸ್ಪ್ರೆಡ್ ಆಗಲ್ವಲ್ಲ, ರಕ್ತ ಓಡಾಡೋದೇ ಚಲನೆ ಸ್ಟಾಪ್ ಆಗಿಬಿಡುತ್ತಲ್ಲ ರಕ್ತ ಚಲನೆ, ಅದರಿಂದ ಏನೋ ಉದುರೋಗುತ್ತೆ ಅಂತ ಹೇಳಿದ್ರು. ನೋಡೋಣ, ಅದನ್ನು ಟ್ರೈ ಮಾಡೋಣ ಅಂತ ಕಟ್ಸಿದ್ದೀನಿ, ನೋಡೋಣ. ಅದು ಎಲ್ಲಿಲ್ದೇ ಹೋಗಿ ಇಲ್ಲಿ ಬಂದ್ಬಿಟ್ಟಿದೆ ನೋಡಿ, ಸೊಪ್ಪ ಕಾಣಿಸುತ್ತೆ ಒಂಥರ, ಇನ್ನೂ ದಪ್ಪ ಆಗುತ್ತಂತೆ. ಅದಕ್ಕೆ ಏನಾದ್ರು ಅದು ಬೆಳ್ಳಿಲ್ಲ ಅಂತ ಹೇಳಿದರೆ ಹಬ್ಬ ಎಲ್ಲ ಆದಮೇಲೆ ತ್ರೀ ಡೇಸ್ ಬಿಟ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಹೋಗಿ ಅದನ್ನು ಬರ್ನ್ ಮಾಡಿಸ್ತೀನಿ. ಒಂಥರ ಫೀಲ್ ಆಗ್ತಾಯಿದೆ ಇಲ್ಲಿರೋದ್ರಿಂದ, ಅದೇನೋ ಒಂಥರ ಕೂತಿದ್ರಂಗೆ ಹಿಂಗೆ ಕಿತ್ತಾಕ್ಬಿಡ್ಬೇಕು ಅಂತ ಅನಿಸ್ಬಿಡುತ್ತೆ. ಓಕೆ ಬನ್ನಿ, ಹೇಳಬೇಕು ಅಂತ ಅನ್ನಿಸ್ತು. ಅದು ತುಂಬ ಏನೋ ಗುಳ್ಳೆ ಇದೆ ಅಂತ ಕಾಣ್ತಾ ಇತ್ತು ಎದ್ದಾಗೆ, ಅದಕ್ಕೆ ಹೇಳಿದೆ. ನಿಮಗೇನಾದರೂ ಮೆಡಿಷನ್ ಗೊತ್ತಿದ್ದರೆ ಇದಕ್ಕೆ ಹೇಳಿ, ಕಮೆಂಟ್ ಮೂಲಕ ತಿಳಿಸಿ. ಆಲ್ಮೋಸ್ಟ್ ಫೈನಲಿ ಫ್ರೆಶಪ್ ಆದೆ. ಈಗ ದೀಪ ಎಲ್ಲಕ್ಕೆ ರೆಡಿ ಮಾಡಿಕೊಂಡು ದೀಪ ಹಚ್ಬೇಕು.
ಆಲ್ಮೋಸ್ಟ್ ನೆನ್ನೆನೇ ಎಲ್ಲನೂ ದೀಪ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ದೀಪ ಎಲ್ಲ ಬೆಳಗಿ ರೆಡಿ ಮಾಡ್ಕೊಂಡಿದ್ದೆ. ಯಾಕೆ ನೆನ್ನೆನೇ ನಮಗೆ ನೀರು ಬಿಟ್ಟಿರೋದ್ರಿಂದ ನಾವು ಕೆರೆಸ್ ನೀರಲ್ಲಿ ನೀರು ಬೆಳಗಿದ್ರೆ ದೀಪ ಅಷ್ಟಾಗಿ ಕಪ್ಪಾಗಲ್ಲ, ಇಲ್ಲಾಂದರೆ ತುಂಬ ಬ್ಲ್ಯಾಕ್ ಆಗಿಬಿಡುತ್ತೆ ಅಂತ ಹೇಳಿ ನೆನ್ನೆನೂ ಕೂಡ ನಾವೇನು ವಾರ ಮಾಡಿಲ್ಲ ಅಂತ ಹೇಳಿ ಎಲ್ಲ ಹಬ್ಬದ ನಾಳೆನೇ ನಾನು ಹಿಂದಿನ ದಿನವೇ ನಾನು ಪ್ರತಿಯೊಂದು ಹೇಳ್ತಾನೆ ಇರ್ತೀನಿ, ಹಿಂದಿನ ದಿನವೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈಗ ಫೈನಲಿ ಹೂವೆಲ್ಲ ಮುಡಿಸಿ ದೇವರಿಗೆ ಅಲಂಕಾರ ಮಾಡಿಕೊಟ್ಟೆ. ಹಸ್ಬೆಂಡ್ ಅಷ್ಟರಲ್ಲಿ ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರು.
ನನಗೆ ನಿಜವಾಗ್ಲೂ ಈ ವರ್ಷ ಅಂತೂ ಯುಗಾದಿ ಹಬ್ಬ ಮಾಡ್ತಾಯಿದ್ದೀನಿ ಅಂತ ಫೀಲೇ ಆಗ್ತಾ ಇರಲಿಲ್ಲ. ಮಾಮೂಲಿ ಸೋಮವಾರ, ಶುಕ್ರವಾರ, ಗುರುವಾರ ಯಾವ ರೀತಿ ವಾರ ಮಾಡ್ತಿದ್ದೆ ಆ ರೀತಿ ಫೀಲ್ ಆಗ್ತಾಯಿತ್ತು. ಹಬ್ಬದ ವಾತಾವರಣ ನಿಜವಾಗ್ಲೂ ಕಾಣಿಸ್ತಿರ್ಲಿಲ್ಲ. ಯಾಕಂದರೆ ಹಬ್ಬ ಅಂದರೆ ಮಾವಿನಕಾಯಿ ತೋರಣ, ಚೆಂಡು ಹೂವು ಎಲ್ಲನೂ ಹಾಕಿ ಮನೇನ ರಂಗಿಸ್ತಿದ್ದೋ. ನನಗೆ ನಿಜವಾಗ್ಲೂ ಆ ಫೀಲಿಂಗೇ ಆಗ್ತಿರಲಿಲ್ಲ. ನಾವು ಹಬ್ಬ ಅಂತ ಬಂದರೆ ಸೀರೆ ಹಾಕ್ಕೊಂಡು ಮಿಂಚಿಂಗು, ಆ ಹುಡ್ಗಿರಿಗೆ ಒಂಥರ ಅದು ಹಬ್ಬ, ಯುಗಾದಿ ಹಬ್ಬ ಅನ್ನೋ ಫೀಲು ತುಂಬಾ ಮಿಂಚಿಂಗ್ ಇರುತ್ತೆ ಯುಗಾದಿ ಹಬ್ಬ, ಗೌರಿ ಹಬ್ಬ ಅಂತ ಹೇಳಿದರೆ. ನನಗಂತೂ ನಿಜವಾಗ್ಲೂ ಯುಗಾದಿ ಹಬ್ಬದ ಫೀಲೇ ಆಗ್ತಿರಲಿಲ್ಲ. ಅದರಲ್ಲೂ ಬೇರೆ ಅತ್ತೆ ತೀರಿ ಏಳು ತಿಂಗಳಾಯಿತು. ಯುಗಾದಿ ಹಬ್ಬ ನಮ್ಮ ಅತ್ತೆ ಯಾವಾಗಲೂ ಯುಗಾದಿ ಹಬ್ಬದ ದಿನ ಹಿಂದಿನ ದಿನ ಫೋನ್ ಮಾಡ್ತಾಯಿದ್ರು, ಬೇಗನೆ ಬಂದುಬಿಡಿ ಪೂಜೆ ಮಾಡೋಷ್ಟು, ಪೂಜೆಗೆ ಎಡೆಗಿಕ್ಕಷ್ಟರಲ್ಲಿ ನಾನು ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ ಅಂತ ಹೇಳ್ತಾಯಿದ್ರು. ನಾವು ಬರೋಷ್ಟರಲ್ಲಿ ಅವರು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ಇಡ್ಲಿ ಎಲ್ಲನೂ, ವಡೆ, ಆ ಮಗನಿಗೆ ತುಂಬ ಫೇವ್ರೇಟು, ನನಗೆ ಫೇವ್ರೇಟು ವಡೆ ಪಾಯಸ ಅಂತ ಹೇಳಿ ಮಾಡ್ತಾಯಿದ್ರು ಬಿಸಿ ಬಿಸಿ. ನನಗೆ ನಿಜವಾಗ್ಲೂ ಪೂಜೆ ಮಾಡ್ತಾಯಿದ್ರು ನಮ್ಮ ಹಸ್ಬೆಂಡು, ಅವ್ರ ಕಣ್ಣಲ್ಲಿ ಇದ್ದಕ್ಕಿದ್ದಂಗೆ ನೀರು ಬಂದ್ಬಿಡ್ತು. ಅವ್ರ ಪೂಜೆ, ಅವ್ರ ತಾಯಿ ಪೂ ತಂದೆ ತಾಯಿ ಪೂಜೆ ಮಾಡ್ತಾಯಿದ್ದಾಗಲೇ ಫೀಲ್ ಮಾಡ್ಕೊಳ್ತಾಯಿದ್ರು, ನಮ್ಮಮ್ಮ ಇರಬೇಕಿತ್ತು, ನಮ್ಮಮ್ಮ ಇದ್ದಿದ್ದರೆ ನನಗೆ ಇಷ್ಟು ತಲೆನೇ ಕೆಡಿಸ್ಕೊತಿರ್ಲಿಲ್ಲ ಅಂತ ಹೇಳಿ ತುಂಬ ಬೇಜಾರಾಯಿತು ಅವರು ಕೂಡ.
ನನ್ನ ಗಂಡ ಹೊಟ್ಟೆ ಸಿತ್ತದಂತ ಹಾಲೇ ಮೇಯ್ತವನ. ಏನು ವೇಸ್ಟ್ ಆಗಲ್ಲ, ಹೊಟ್ಟೆ ಸಿತ್ತದ ಅಂತ ನಂಗೆ ಗೊತ್ತಿಲ್ವಾ? ನನ್ನ ಮಗಳು ಕೂಡ ಫೈನಲಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಟ್ಟೆ ಮುಡಿಸ್ ಮುಡುಕ್ತಾ ಇದ್ದಾಳೆ. ಈ ಕಡೆ ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇಡ್ಲಿ ಮಾಡಬೇಕಿತ್ತು, ಎಲ್ಲ ಊರು ಹೋಗ್ತೀವಲ್ಲ ಅಂತ ಹೇಳಿ ಉಪ್ಪಿಟ್ಟು ಸಿಂಪಲಾಗಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ.
ಫೈನಲಿ ತಿಂದು ಕೂಡ ರೆಡಿ ಮಾಡಿಕೊಟ್ಟೆ, ಉಪ್ಪಿಟ್ಟು ಮಾಡಿದ್ದೆ. ಬಿಸಿ ಬಿಸಿ ಉಪ್ಪಿಟ್ಟಾದರೆ ತಿಂತಾರೆ, ಸಾವಿಗೆ ಅವಲಕ್ಕಿ ಇವೆಲ್ಲ ಆದರೆ ನನ್ನ ಮಗಳಿಗೆ ಇಷ್ಟನೇ ಇಲ್ಲ. ಅದೊಂದು ಸ್ವಲ್ಪ ಬಿಸಿಗಿದ್ರೆ ಉಪ್ಪಿಟ್ಟನ್ನು ಕೂಡ ಅಡ್ಜಸ್ಟ್ ಮಾಡ್ಕೊ ತಿಂತಾಳೆ. ಇಲ್ಲ ಅಂದ್ರೆ ಮಮ್ಮಿ ಉಪ್ಪಿಟ್ಟ ಸಾವಿಗೆನ ಅವಲಕ್ಕಿನ ಅಂತ ಕೇಳ್ತಾಳೆ. ಏನೋ ಗೊತ್ತಿಲ್ಲ, ನನ್ನ ಮಗಳಿಗೆ ನನ್ನ ಮಗನಿಗೆ ಇಬ್ಬರಿಗೂ ಇಷ್ಟ ಇಲ್ಲ. ಉಪ್ಪಿಟ್ಟು ರವೆ ಉಪ್ಪಿಟ್ಟಾದರೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ತಿಂತಾರೆ. ಅದರಲ್ಲೂ ಅಕ್ಕಿ ಉಪ್ಪಿಟ್ಟು ಅಂದ್ರೆ ಅಂತೂ ತಿನ್ನೋದೇ ಇಲ್ಲ ಅವರು. ನಮ್ಮ ಹಸ್ಬೆಂಡ್ಗೆ ಅಕ್ಕಿ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ, ಬಟ್ ನಾವು ಬನ್ಸಿ ರವೆದೇ ಜಾಸ್ತಿ ಉಪ್ಪಿಟ್ಟು ಮಾಡೋದು. ಹಾಗೆ ಉಪ್ಪಿಟ್ಟು ನಷ್ಟು ತಿಂಡಿ ಎಲ್ಲ ತಿಂದ್ಕೊಂಡು ಒಂದು ಸ್ವಲ್ಪ ಅಡುಗೆ ಮನೇಲಿ ಪಾತ್ರೆಗಳಿದ್ದು, ಏಕೆಂದರೆ ಪ ಓದ್ತಾ ಇರುತ್ತೆ ಅಂತ ಹೇಳಿ ಪಾತ್ರೆ ಎಲ್ಲ ರೆಡಿ ಮಾಡಿ ಬೆಳಗ್ಗೆ ಮಡಗ್ಬಿಟ್ಟೆ. ಅಡುಗೆ ಮನೆಯೂ ಅಲ್ಲೇ ರೆಡಿ ಮಾಡಿ ಕ್ಲೀನ್ ಮಾಡಿ ಕಂಪ್ಲೀಟ್ ಆ ದಿನ ಕಂಪ್ಲೀಟ್ ಆಗಬೇಕು ಅಂದರೆ ನೋಡ್ರಿ ಟೀ ಕಾಫಿ ಇರಲೇಬೇಕು. ನಾನು ಮಾರ್ನಿಂಗ್ ಎದ್ದ ತಕ್ಷಣ ಟೀ ಕಾಫಿ ಏನೂ ಕುಡಿಯೋಲ್ಲ. ತಿಂಡಿ ಆದಮೇಲಂತೂ ಬಿಸಿ ಬಿಸಿ ಒಂದು ಲೋಟ ಕಾಫಿ. ಅದರಲ್ಲೂ ನಾನು ಜಾಸ್ತಿ ಕಾಫಿ ಮನೆ ಅಂದರೆ ಫಿಲ್ಟ್ರ್ ಕಾಫಿ, ಗಾಯತ್ರಿ ಕಾಫಿ ಪುಡಿ ಎಲ್ಲ ಕುಡಿಯೋಲ್ಲ, ಬ್ರೂ ಇಲ್ಲ ನೆಸ್ಕಫೆ ಮಾತ್ರ. ಆ ದಿನ ಕಂಪ್ಲೀಟ್ ಆಗುತ್ತೆ ಕಾಫಿ ಕುಡಿದ್ರೆ.
ಓಕೆ, ಫೈನಲಿ ತಿಂಡಿ ಎಲ್ಲ ತಿಂದ್ಕೊಂಡು ಕಾಫಿ ಎಲ್ಲ ಕುಡ್ದಾಯಿತು. ಈಗ ಊರಿಗೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ. ಫೈನಲಿ ನಾನು ರೆಡಿ ಆದೆ. ನಾನು ರೆಡಿ ಆಗಿದ್ದು ಬರೋಷ್ಟರಲ್ಲಿ ಹಸ್ಬೆಂಡು ಒಂದು ರೌಂಡ್ ನಿದ್ದೆ ಹೊಡಿತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ.
ರೆಡಿ ಆಗೋಷ್ಟರಲ್ಲಿ ಒಂದು ರೌಂಡ್ ನಿದ್ದೆನೇ ಹೊಡೆದ್ಬಿಟ್ಟಿದ್ದಾರೆ. ರೀ ರೀ ಬನ್ನಿ ಹೋಗೋದಾ? ಹಾಂ ಬನ್ನಿ. ನೋಡಿದ್ರಲ್ಲ, ಒಂದು ರೌಂಡ್ ನಿದ್ದೆ ಹೊಡಿತಾ ಇದ್ರು ಆಲೆ. ಆಲ್ಮೋಸ್ಟ್ ನಂದು ರೆಡಿ ಆಗಿದೆ, ಫೈನಲ್ ಈಗ ಓಡ್ತಾ ಇರೋದೆ. ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತೀನಿ. ಬಟ್ ನಮ್ಮಲ್ಲೇ ಅಲ್ಲಿ ಕೂಡ ನಮ್ಮನೇಲೂ ಕೂಡ ಎಡೆ ಗಿಡೆ ಏನು ಇಕ್ಕಲ್ಲ, ಯಾಕೆಂದರೆ ಪೂಜೆ ಮಾಡಬಾರ್ದಲ್ಲ, ಅದಕ್ಕೋಸ್ಕರ. ನಮ್ಮ ದೊಡ್ಡತ್ತೆ ಮನೆಯಲ್ಲಿ ತೋರಿಸ್ತೀನಿ ಯಾವ ರೀತಿ ಪೂಜೆ ಮಾಡಿದ್ದಾರೆ ಅಂತ. ಬನ್ನಿ ಹೋಗೋದು.
ಸರಿ ಅಂತ ಹೇಳಿ ಹೊರಟು. ಕಾರಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಬಿಸಿಲಿತ್ತು ಅಂತ ಹೇಳಿ ಇಬ್ಬರೇ ಎಲ್ಲ ಹೋಗ್ತಾ ಇರೋದು ಅಂತ ಹೇಳಿ ಫೈನಲಿ ಸ್ಕೂಟ್ರಲ್ಲಿ ಹೋಗ್ತಾ ಇದ್ದೀವಿ. ಫೈನಲಿ ನಮ್ಮ ಊರಿಗೆ ಬಂದು ನನ್ನ ಮಗ ನೋಡಿ ಬಿಸಿಲು ಬಿಸಿಲಲ್ಲೇ ಆಟ ಆಡ್ತಾ ಇದ್ದಾನೆ, ಮನೆ ಒಳಗೆ ಬರಲಿಲ್ಲ ಅವ್ನು, ನಾವು ಬಂದ ತಕ್ಷಣ ಬಂದಿದ್ದು.
ಚಿತ್ರಾನ್ನ ಈ ಬಿಸಿಲಲ್ಲಿ ಅಲ್ಲಿ ನೋಡು, ಬಾರ ಮತ್ತೆ ಬಿಸಿಲು ಹತ್ತಿದೇನೋ.
ನಾವು ಕೂಡ ಮನೆ ಒಳಗಡೆ ಬಂದು ಅಷ್ಟರಲ್ಲಿ ಅವರು ಕೂಡ ಪೂಜೆ ಮಾಡಿ ಊಟ ಮಾಡ್ತಾಯಿದ್ರು. ಇದು ಹನ್ನೆರಡು ಕಂಬದಟ್ಟಿ ಏನೋ ಅಂತ ಹೇಳ್ತಿರೋ, ಸಿಕ್ಕಾಪಟ್ಟೆ ದೊಡ್ಡ ಮನೆ, ಒಂದು ಫಂಕ್ಷನ್ನೇ ಮಾಡ್ಬೋದು ನಿಜವಾಗ್ಲೂ ಕೂಡ, ಅಷ್ಟು ದೊಡ್ಡ ಮನೆ. ಅಷ್ಟರಲ್ಲಿ ನನ್ನ ಮಗ ಯಾರ್ದೋ ಫ್ರೆಂಡು ಸೈಕಲ್ ಇಸ್ಕೊಂಡು ಬಂದು, ಮಮ್ಮಿ ನಾನು ಕೂಡ ಸೈಕಲ್ ಹೊಡಿತಾ ಇದ್ದೀನಿ ನೋಡು ದೊಡ್ಡದು ಅಂತ ಹೇಳಿ, ಅವನಿಗೆ ಸೈಕಲ್ ಹುಚ್ಚು, ಯಾರ್ದಾರು ಸೈಕಲ್ ನೋಡಿದ್ರೆ ಈಸ್ಕೊಂಡು ಹೊಡಿಬೇಕು ಅಂತ ಹೇಳಿ. ಅಷ್ಟರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು, ಪುಟಾಣಿ ಮಕ್ಕಳು, ಆಂಟಿ ಇಸ್ಪೀಟ್ ಆಡ್ತಾ ಇದ್ದೀವಿ, ಇಸ್ಪೀಟ್ ಆಡೋಕ್ಕೆ ಬರ್ತೀರಾ ನೀವು ಕೂಡ ಕಾರ್ಡ್ಸ್ ಆಡೋಕ್ಕೆ ಅಂತ ಹೇಳ್ತಾಯಿದ್ರು. ನಿಮ್ಮ ಹತ್ರ ನಾನೇನೋ ಆಟ ಆಡಲಿ, ನೀವೇ ಆಟ ಆಡ್ರಪ್ಪ ಅಂತ ಹೇಳಿ ಏನೋ ಜೊತೆ ಕಟ್ಟಾಟ ಮತ್ತು ಅದೇನೇನೋ ಹೇಳ್ತಾಯಿದ್ರು. ನನಗೆ ಇಸ್ಪೀಟ್ ಆಟದಲ್ಲಿ ಅಂದರೆ ಕಾರ್ಡ್ಸ್ ಆಟದಲ್ಲಿ ಗೊತ್ತಿರೋದೇ ನನಗೆ ಜೊತೆ ಕಟ್ಟಾಟ ಮತ್ತು ಅಂದರ್ ಬಾರು ಅಂತ ಹೇಳ್ತಾರಲ್ಲ, ಅದೊಂದು ಆಟ ಗೊ ಎರಡು ಆಟ ಗೊತ್ತು. ಈ ಪರೆಲ್ಲು ಅವೆಲ್ಲ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ನನಗೆ, ಅದೇನೇನೋ ರಮ್ಮಿ ಪರೆಲ್ಲು ಅಂತ ಹೇಳ್ತಾರೆ, ನಿಜವಾಗ್ಲೂ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ನನಗೆ. ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು, ಪುಟಾಣಿ ಮಕ್ಕಳು ಆಟನ ಸ್ಟಾರ್ಟ್ ಮಾಡ್ಕೊಂಡಿದ್ರು, ಏನೋ ಕಾರ್ಡ್ಸ್ ಆಡ್ತೀನಿ ಅಂತ ಹೇಳಿ.
ಹಾಗೆ ಏನ ಜೊತೆ ಕಟ್ಟಾಡ್ತಾ ಇದ್ದೀರಾ? ಒಂದು ಒಂದು ಎರಡು ಎರಡು ಮೂರು ಮೂರು ಹಂಗೆ, ರಾಜ ರಾಜ ರಾಣಿ ರಾಣಿ.
ಎತ್ತ ಫಸ್ಟು. ಬರಲ್ಲ, ನಾನಂತೂ ಬರಲ್ಲ.
ಏ ಒಂದೇ ಸತಿ ಒಬ್ರಿಗೆ ಹಾಕ್ತಾರೇನೋ, ಹಂಗಲ್ಲ ಕಣ ಹಾಕೋದು.
ಇಲ್ಲ, ಎಲ್ಲರಿಗೂ ಹಾಕ್ಬೇಕು. ಹಂಗೆ ಬರೋದು ಹೋಯ್ತೆ.
ಏ ಹಂಗ ಲೋ, ಎಲ್ಲಾರ್ಗು ಒಂದೊಂದು ಹಾಕಂಬ, ಎರಡೆರಡು ಮೂರ್ ಮೂರು ಆ ಥರ ಒಟ್ಟಿಗೆ ಒಬ್ರಿಗೆ ಹಾಕ್ತಾರ. ಓ ನಿಮ್ದೇ ನಿಮ್ದೇ ಒಂಥರ ಆಟ ಕಣ ಇದು. ಎಲ್ಲಾರ್ಗು ಒಂದೇ ಸತಿ ಹಾಕ್ಬಿಟ್ರಿ, ಎಲ್ಲಾರ್ಗು ಒಂದೇ ಸತಿ ಹೊರ್ಟೋಗ್ಬಿಡ್ತ ಕಣ ಜೊತೆ.
ಪಾಸ್ ಮಾಡ್ಲಾ?
ಇದ್ಯಾವ ಥರ ಆಟನಪ್ಪ ಇದು?
ನಂಗೆ ಏಳವೆ. ಅವನೊಬ್ಬ ಬಾಲ್.
ಏ ಇನ್ನೊಂದ್ಸಿ ಮೇಕ್ ಇಟ್ಕೊಚಿನೋ, ಕೆಲ ನೋಡ್ಕೊಂಬಿಡ್ತಾರೆ, ಹಿಡ್ಕೊಳಕ್ ಬರ್ದವ್ರು ಆಟ ಆಡ್ತಿರಲ್ರು.
ಬಾಲಿಂಗ್ಗೆ ಏನು ಆಟಕ್ಕಿದ್ದೀನಿ ನೀನು?
ಮುದ್ದು ನಿಮ್ ಮ್ಯಾಮ್. ಅವ್ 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 ಏ
ಬಾಲಿಂಗ್ ಎರಡು ಕೊಡ್ಬಾರ್ದು, ಆರ್ ಕೊಡ್ ಆರ್ ಕೊಡ್ಬಾರ್ದು.
ಓ ಜೊ ಈಗ ಜೊತೆ ಕಟ್ ಮಾಡ್ಬೇಕೀಗ.
ಬಾಲಿಂಗ್ಗೆ ಎರಡು ಕೊಡ್ಬಾರ್ದು, ಆಮೇಲೆ ಆರ್ ಕೊಡ್ಬಾರ್ದು.
ಇದು ಒಂದ್ ನೆಕ್ಸ್ಟ್ ಒಂದ್ ಕಿತ್ತಾಕಿದ. ಹ್ಮ್ ಒಂದ್ ಕಿತ್ತಾಕು, ಆಮೇಲೆ ಜೊತೆ ಮಾಡು.
ಕಳ್ಸು ಅವ್ನಿಗೆ.
ಹ್ಮ್
ಬೇಡ.
ಏನೋ ಜೊತೆ ಕಟ್ಟು ಆಟ ಆಡ್ತೀನಿ ಅಂತ ಹೇಳಿ ಆಟ ಆಡ್ತಾಯಿದ್ರು. ಇವರು ಆಟ ನೋಡಿ ನನಗೆ ತಲೆ ಸುತ್ತ ತಲೆ ಸುತ್ತ ಬರ್ತಾಯಿತ್ತು. ಹೆಂಗ್ರು ಆಡ್ತಾಯಿದ್ದೀರಾ ಅಂತ ಹೇಳಿದ್ರೆ, ಆಂಟಿ ನಮ್ಮದೇ ಒಂಥರ ಆಟ, ನಾವೇ ಹೆಂಗೋ ಆಡ್ತೀವಿ ಆಂಟಿ, ನೀವೆಲ್ಲ ಹೇಳ್ಕೊಂಬಿಡಿ, ನಿಮ್ಮ ಮಗ ಆಟ ಆಡ್ತಾವನೆ ಅಂತ ಹೇಳಿ, ನಾವು ಆಟ ಆಡ್ತೀವಿ ಬಿಡಿ, ನೀವೇನು ಹೇಳ್ಕೊಡ್ಬಿಡಿ ಅಂತ ಹೇಳಿದ್ರು. ಅಪ್ಪ ಚಿಕ್ಕ ಚಿಕ್ಕ ಮಕ್ಕಳು ನೀವು ಹೆಂಗೋ ಆಡ್ಕೊಳ್ಳಿ, ನಿಮ್ಮ ಸಿಂತಕ್ಕೆ ನಾನು ಬರಲ್ಲ ಅಂತ ಹೇಳಿ ಫೈನಲಿ ನಾನು ಹೊರಟೆ. ನಮ್ಮ ಅತ್ತೆ ನಮ್ಮ ಅತ್ತೆ ಮನೇಲಿ ಯಾವ ರೀತಿ ಪೂಜೆ ಮಾಡಿದ್ದಾರೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಹೊರಟೆ ನಾನು. ಸರಿ, ನೀವು ಆಟ ಆಡ್ತಾಯಿರಿ ಅಂತ ಹೇಳಿ ನಾನು ಈ ಕಡೆ ಅತ್ತೆ ಮನೆಗೆ ಬಂದೆ. ಇದೇ ಥರ ಸೇಮ್ ನಾವು ಕೂಡ ಎಡೆ ಇಕ್ಕೋದು. ಯುಗಾದಿ ಹಬ್ಬ ಅಂತ ಬಂದರೆ ಇಡ್ಲಿ ಗೊಜ್ಜು ಚಟ್ನಿ ಮಾಡಿ ಎಡೆ ಇಕ್ತೀವಿ. ಇದು ನಮ್ಮ ಅತ್ತೆಯವರ ವಾರ್ಗಿತಿ ಮನೆ ಆಗಬೇಕು, ನಮಗೆ ಅತ್ತೆ ಮನೆ ಆಗಬೇಕು. ಸರಿ ಅಂತ ಹೇಳಿಬಿಟ್ಟು ಅವರು ಕೂಡ ಎಡೆ ಎಲ್ಲ ಇಕ್ಕಿ ಪೂಜೆ ಎಲ್ಲ ಫೈನಲಿ ಮಾಡಿದರು. ಇದು ನಮ್ಮ ಅತ್ತೆಯವ್ರ ಮನೆ ನೋಡ್ತಾ ಇರ್ಬೋದು. ಹಳ್ಳಿ ಮನೆ ನೋಡೋಕ್ಕೆ ಒಂದು ಚೆಂದ. ಅಷ್ಟರಲ್ಲಿ ಈಚೆಗಡೆ ಕೂತ್ಕೊಂಡು ಹುಡುಗರು ಇಸ್ಪಿಟ್ ಸ್ಟಾರ್ಟ್ ಮಾಡಿದರು. ನಾವು ಕೂತ್ಕೊಂಡು ಫಸ್ಟು ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೋ. ಏಕೆಂದರೆ ಇದು ನಾನು ಹೇಳಿದ್ನಲ್ಲ, ನನಗೆ ಪರೇಲು ಬರಲ್ಲ. ಫಸ್ಟ್ ಪರೇಲ್ ಸ್ಟಾರ್ಟ್ ಮಾಡ್ಕೊಂಡಿದ್ರು ಅವರು, ಬನ್ನಿ ಆಡೋಣ ಅಂತೇಳಿ. ನನಗೆ ಪರೇಲ್ ಬರಲ್ಲ ಅಂತ ಹೇಳಿ ನಾನು ಕೂತಿದ್ದೆ.
ಹಿಂಗ್ ಗೊತ್ತು ಏನೋ ಮಾಡೋದೀಗ.
ಐನೂರು ರೂಪಾಯಿ ಲೋಟಲ್ಲಿ ನೋಡಿ ಹೆಂಗ್ ಹೆಂಗ್ ಹೊಡಿತಾ ಇತ್ತು.
ಒಂದಾಟ.
ನಾ ಇಲ್ಲೇ ಆಡ್ಕತಾನೆ ಮೊಬೈಲಲ್ಲೇ.
ಒಂದಾಟ.
ನೋಡಿ ಯಾರು ಗೆದ್ರು ಅಂತ.
ನಲವತ್ತಾಯ್ತು.
ಅಕ್ಕಿ ಇನ್ನೊಂದ್ಸಿ ಹಾಕಿ.
ನಂಗ್ ಗೊತ್ತು ನೀ ಕಾರ್ಡ್ ನೋಡ್ಕೊಂಡೆ ಅಂತ.
ಅವ್ರು ನೋಡ್ಬೇಕಾರೆ ಬಿಡ್ಲಿ, ಬುಡ್ಗಾರ ಬಿಡ್ಲಿ, ನೀವು ನೀವು ಸೇಫ್ಟಿಗೆ ಇರ್ಬೇಕು.
ಸರಿ ಅಂತ ಹೇಳಿ ನಾವು ಕೂತ್ಕೊಂಡು ನಮ್ಮದು ಒಂದು ಕೈ ನೋಡೇ ಬಿಡೋಣ ಅಂತ ಹೇಳಿ. ಆದರೆ ಈ ವರ್ಷ ನಿಜವಾಗ್ಲೂ ಗೊತ್ತಾಯಿತು ನಮ್ಗೆ ಈ ವರ್ಷ ಲಕ್ಕಿಲ್ಲ ಅಂತ ಹೇಳಿ. ಒಂದು ಸಾವಿರ ಎರಡು ಸಾವಿರ ಸೋತ್ರೆ ನಮಗೆ ಜೀವ ಪುಕ್ಕು ಪುಕ್ಕು ಅಂತ ಹೇಳ್ತಿರುತ್ತೆ. ಇನ್ನು ಲಕ್ಷಾನುಗಟ್ಟಲೆ ಸೋಲ್ತಾರಲ್ಲ, ಹೆಂಗೆ ಆಡ್ತಾರೋ ಏನೋ ಅಂತ ನಿಜವಾಗ್ಲೂ ಜೀವ ಕೈಲಿ ಇಟ್ಕೊಂಡೇ ಆಡ್ದೋ. ಬಟ್ ನಮ್ಗೆ ಈ ವರ್ಷ ನಿಜವಾಗ್ಲೂ ಲಕ್ಕಿಲ್ಲ ಅಂತ ಹೇಳಿ ಏನೋ ಅಂದ್ಕೊಂಡು ಅದೇನೋ ಆಯಿತು. ನನಗೆ ನಿಜವಾಗ್ಲೂ ಆಡ್ತಾ ಇರ್ಬೇಕಾದ್ರೆ ತುಂಬ ಬೇಜಾರಾಯಿತು. ಯಾಕೋ ಈ ವರ್ಷ ನಿಜವಾಗ್ಲೂ ನನಗೆ ಲಕ್ಕಿಲ್ಲ ಅಂತ ಅನ್ನಿಸ್ತು. ನಾನು ಯಾವ ವರ್ಷವೂ ಇಷ್ಟೊತ್ತು ಗಂಟೆ ಕೂತ್ಕೊಂಡು ಆಡ್ದೋಳೆ ಅಲ್ಲ, ಬೇಜಾರಾಗ್ತಾಯಿತ್ತು. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ದೇವ್ರ ಕುಣಿತ ಸ್ಟಾರ್ಟ್ ಆಯಿತು. ಅಂದರೆ ಪಕ್ಕದ ಊರು ಸುಗ್ನಳ್ಳಿ ಊರವರು ಪ್ರತಿ ವರ್ಷ ದೇವ್ರ ಮೆರವಣಿಗೆ ಮಾಡ್ತಾರೆ. ಮಾದೇಪುರದಿಂದ ಬರಿಗಾಲಲ್ಲಿ ನಡ್ಕೊಂಡು ಬರ್ತಾರಂತೆ. ನಿಜವಾಗ್ಲೂ ಈ ಬಿಸಿಲಲ್ಲಿ ಬರಿಗಾಲಲ್ಲಿ ಅಲ್ಲಿಂದ ನಡ್ಕೊಂಬರೋದು ಒಂದು ದೊಡ್ಡ ವಿಷಯನೇ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾವು ಕುಣಿತ ನೋಡೋಣ ಅಂತ ನಿಂತ್ಕೊಂಡು. ದೇವ್ರ ಮೆರವಣಿಗೆ ಮಾಡಿಕೊಂಡು ಕೂಡ ಬಂದರು, ನೋಡ್ತಾ ಇರ್ಬೋದು. ಆ ದೇವರು ಎಲ್ಲರಿಗೂ ಆಯುಸ್ಸು ಆರೋಗ್ಯ ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಬೇಡ್ತಾ, ಈ ವರ್ಷ ಯುಗಾದಿ ಹಬ್ಬದ ಆಚರಣೆ ಈ ರೀತಿ ಇತ್ತು. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪ ಶಿಕ್ಕಣ್ಣ ಹಾಕೊಂಡು ಫಾಲೋ ಮಾಡಿ ಮರಿಬೇಡಿ. ಯೂಟ್ಯೂಬಲ್ಲಿ Savari life YouTube channel like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much, love you all.